ಸೇರಿದ ನೆಚ್ಚಿನ ಮಾತ ಸಜ್ಜನ ಬಂದುಲೆ ಪತ್ರಿಕಾ ಮಾಧ್ಯಮದ ಬಂಧುಲೆ ನಮ್ಮ ನಾಳ ದೇವಸ್ಥಾನದ ಹಸರಣ್ಯರಲಿರಿ ಹಸ್ರಣ್ಯರಲ್ಲ ಆಶೀರ್ವಾದ ತಂದು ಅಂಜನೆ ನಮ್ಮ ಪೈಕುಲಲ್ಲಿರಿ ಹಿರಿಯರ ನೆಂಚಿನ ಪೈಕುಲೆ ವಕೀಲರ ನೆಂಚತ್ನ ಅನಿಲ್ರೆ ಸೇರಿದ ನೆಚ್ಚಿನ ಮಾತ ಜಾನಲ್ಲಿರಿ ಜನಾರ್ಧನರಲ್ಲಿ ಹಿರಿಯರ ನೆಂಚಿತನ ಮಾತ ಹಿರಿಯರ ನಕಲಿನಲ್ಲಿ ಆಶೀರ್ವಾದಂತೆ ತಂದು ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಅದು ಇಡೀ ರಾಜ್ಯಗೆ ಒಂ ರುದ್ರಭೂಮಿ ಹೆಂಚೆ ಪೋಡು ಮುಖ ರುದ್ರಭೂಮಿನ ಆ ಗ್ರಾಮದ ಎಂಚ ಹೆಂಚಾವು ಒಂಜಿ ಅವಿನಾಭಾವ ಸಂಬಂಧ ಇಪ್ಪು ನಂಚಿದ್ನ ರೀತಿದ ಒಂಜಿ ವ್ಯವಸ್ಥೆ ಆವುಡು ಉಡು ಪಂಪನಕ್ಕೆ ಮಾದರಿ ಆಯ್ನಿಸಿದ್ನ ಒಂಜಿ ಮೊ ಮೋಕ್ಷಧಾಮನ ಮಲ್ತು ನಾವು ಕಳಿಯ ನ್ಯಾಯ ತರಪದ ಜನತೆ ಎಂದು ಪಂಡ್ರೆ ನಾನು ಭಾರಿ ಸಂತೋಷ ಪಡೆಪೆ ಐಕಿಕ್ಲೆ ಅಭಿನಂದನೆ ಸುರುಕು ಕೊರಿಯರ್ಲೆ ಕೊರಿಯರ್ಲೇ ಇಚ್ಛ ಪಡೆಪೆ ಹಿಂದೂ ಸಮಾಜದ ಭಾರಿ ಅವಶ್ಯಕತೆ ಇಡ ಉಂಜಾಯಿ ನಾವು ಮೋಕ್ಷಧಾಮ ನಮ್ಮ ಕೇಶವಣ್ಣ ಕಡೆ ಪಾತಿರ್ನಾ ಪಂಡೀರ್ ನಮಕ್ ಪೊಂಜೆ ನಕ್ಲಿಗ ಪೋಡಿಗೆ ಆ ಕಾರ್ಯಕ್ರಮಗೆ ಅವಳು ದೀಂಡ ಅಂದು ನಮ್ಮ ಪ್ರಧಾನವಾಗಿ ನೆಂಚನ ಹಿಂದೂ ಸಮಾಜಕ್ಕೆ ಶಕ್ತಿ ಕೇಂದ್ರ ಶಕ್ತಿದ ದೇವಸ್ಥಾನವು ಕೇಂದ್ರ ಕಾಶಿ ಕಾಶಿಗೆ ಪೋನಾಗ ಮಣಿಕರ್ಣಿಕ ಘಾಟ್ಲ ಹರಿಶ್ಚಂದ್ರ ಘಾಟ್ಲು ಕಡತದೆ ಬೋಡ್ನಮ್ಮ ಕಡತದ ಪೋನಾಗ ತೂಪುನ ಒಂದು ಕೆಂಡ ಅಂದ್ರೆ ಮೋಕ್ಷದಾಮನ ತೂದು ಈಶ್ವರನ ದರ್ಶನ ಮಲ್ಪೆರಪೋಪುನಚಿತ್ನ ಒಂಜ್ ವ್ಯವಸ್ಥೆ ನಮ್ಮ ವಾಚಿಡ್ ಪದರಾರು ಗಂಟೆ ಆಂಡಿಂದಾಂಡ ಬ್ರಿಟಿಷರು ಈ ದೇಶಕ್ಕೆ ಭತ್ತಿ ಬಕ್ಕ ಕಾಲನ ನಿರ್ಣಯ ಮಲ್ಪ ನಂಚಿತ್ನ ಜಾಗ ಬೇತೆಯಂಡ ಈ ದೇಶನ ಬಿಡದು ಬೇತೆ ದೇಶನ ನಿಶ್ಚಯ ಮಲ್ತೀರಿ ಐಡ್ದು ತುಂಬು ಕಾಲನ ನಿಶ್ಚಯ ಮಲ್ತೊಂದಿತ್ತ ಹೋಲಿಕೆ ಹಂಡ ಮಹಾಕಾಳು ಉಜ್ಜೈನದ ಮಹಾಕಾಳ ದೇವಸ್ಥಾನ ಕಾಳ ನಿರ್ಣಯ ಮಲ್ತಂದಿತ್ತ ನಂಚಿತ್ನ ಒಂದು ದೇವಸ್ಥಾನ ಅಲ್ಪ ದೇವಸ್ಥಾನದ ಗರ್ಭಗುಡಿತ ಮಿತ್ತು ಸೂರ್ಯ ಭತ್ತ ಹೆಂಡ ಪದರಾರು ಗಂಟೆ ಐತ ಮುಖಾಂತರ ಗಂಟೆ ನಿಶ್ಚಯ ಮಲ್ತೊಂದಿತ್ತ ನಂಚಿತ್ ನಮ್ಮ ಮಹಾಕಾಳನ ಎದುರುಡಿಪುನು ಸ್ಮಶಾನ ಮೋಕ್ಷಧಾಮ ಐತೊಟ್ಟಿಗೆ ಬುಲ್ಪಗು ದೇವೇರು ವೈತಾಭಿಷೇಕ ದೆತೋನ್ ವೇರೆ ಕಂಡ ಆ ಮೋಕ್ಷಧಾಮ ದುಮನಾ ಅವಲು ಮಲತನ ಒಂಜಿ ವಂಜಿ ಸವ ಸಂಸ್ಕಾರದ ಭಸ್ಮಡು ಭಸ್ಮಾರತಿನ ದತೋನ್ ನೆತ್ತಿನ ವಂಜಿ ಶ್ರೇಷ್ಠವಾಯ್ಚಿತ್ತ ದೇವಸ್ಥಾನ ಅವು ಹಿಂದೂ ಸಮಾಜದ ಉಜ್ಜಯನ್ ಡಿಪ್ಪು ನ ಮಹಾಕಾಳ ಅಂಜಾದ ಮೋಕ್ಷಧಾಮ ಹಿಂದೂ ಸಮಾಜಕ್ಕೆ ಪವಿತ್ರವಾಯಿನ ಚಿನ್ನ ಒಂದು ಜಾಗ ಅಂದ ನಮ್ಮ ಏಪಲ ಹೆಣ್ಣುಡು ಐಕೋಸ್ಕರ ನಮ್ಮ ಗೆಂಚ ಶಕ್ತಿನ ದಿಂಜಾವನ ಅವೇ ಶಕ್ತಿ ನಮ್ಮ ಊರದ ಮೋಕ್ಷಧಾಮಾಗ್ಲ ನಮ್ಮ ಮಾತ ಶಕ್ತಿ ದಿಂಜಾವನ ಚಿನ್ನ ಕೆಲಸನ ಮಲ್ಪೊಡು ರೇಷನಿ ಏನು ಕೇಳಿಸೋಣ ಈ ಪಾತೆರ ಪಾತೇರಂದು ಅಂಡ ಬೇಜಾರಾವು ಹೆಣ್ಣೆ ಬೇಜಾರ ಅಂಡಲ್ಲ ಹಿಂದೂ ಸಮಾಜಗೆ ಅನ್ನೇನು ಪನ್ಪುನೇ ಹರೀಶ್ ಪುಂಜೇರಿ ಪಾತೇರನ ಅಂಡ ಕಾಂಟ್ರವರ್ಸಿ ಪಾತಿರ್ವೀರಿ ಅಂತ ಬನ್ವಿರಿ ಅವು ಕಾಂಟ್ರವರ್ಸಿ ಪಾತೀರ್ನೆಲ್ಲ ಹಿಂದೂ ಸಮಾಜದ ಉದ್ದರಗೋಸ್ಕರ ಹಿಂದೂ ಸಮಾಜನೇ ಎಡ್ಡೆ ಮಲ್ಪೋಡು ಅಂತ ಪಂಪು ಅಂಚಿ ನಾ ಹಿತ ಚಿಂತನೆ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ನಮ್ಮ ಕೋಟಿ ಕೋಟಿ ಗೊರಪ್ಪ ಅಂಡ ಸ್ಮಶಾನದ ಈ ಮೋಕ್ಷಧಾಮದ ಧಾಮದ ಬೇಲಗಿ ಎತ್ ಭಂಗತ್ತ ಅಂತ ಪಂಪುನೇನೇ ಕೇಶವಣ್ಣೆ ಪಂಡಿರಿ ದಯಗಪ್ಪಣ್ಣ ನಮ್ಮ ಈತ್ ಮಲ್ಲ ಹಿಂದೂ ಸಮಾಜ ನಮ್ಮ ಮೂಲ ಎಲ್ಲ ಎನ್ನ ಇಲ್ಲಲು ಎನ್ನ ಕಡೆತ ಕಾಲಡು ಏನನ್ನು ಪತ್ತಾಯರ ಜಾಗೆ ಉಂಡು ಅಂಚ ದಿಂಕು ಮೋಕ್ಷದ ಅಗತ್ಯ ಇಜ್ಜೀನ್ ಪಂಪುನ ಚಿಂತನೆ ನಮ್ಮ ಮಲ್ತಂದ ನಮ್ಮ ಇಲ್ಲಿಡ್ಲ ದೇವರ ಕೋನೆ ಉಂಡತ್ತ ನಂಗೆ ದೇವಸ್ಥಾನ ಅಗತ್ಯ ಉಂಡ ನಮ್ಮ ಮಾತೆಲ್ಲ ಚಿಂತನೆ ಮಲ್ಪಡ ಏನು ಊಕೆ ನಮ್ಮ ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರ ದೇವಸ್ಥಾನ ಇಂಚನ ಒಂಜೊಂಜಿ ಗ್ರಾಮಗೆ ನೀ ನಾನು ಕಳಿಯ ನ್ಯಾಯ ತರಪೊಂದು ಮಾತ್ರ ಬನ್ನೊಂದು ಇದ್ದಿ ಪ್ರತಿ ಒಂಜಿ ಗ್ರಾಮಡ್ಲ ನನ್ನ ದುಂಬುದ ದಿನಟ್ಟು ಎಂಚ ಕೇಶವಣ್ಣೆ ಎಂಚ ಮಲ್ಪದ ಹಿಂದುಳು ಒಟ್ಟಾದ ಒಂಜ್ ಸಮಾಜಕ್ಕೆ ಮಾದರಿಯಾಪನಚಿನ್ನ ಮೋಕ್ಷದಾಮನ ಮಲ್ತೀರ ಪ್ರತಿ ಗ್ರಾಮಲ ನಿನ್ನ ಅನುಸರಿಸೋನ ಚಿನ್ನ ಕೆಲಸನ ಮಲ್ಪೊಡು ಪ್ರತಿ ಹಿಂದುಳ ನಮ್ಮ ಐಕೆ ಕೈ ಜೋಡಿಸೋನ ಚಿನ್ನ ಕೆಲಸನ ಮಲ್ಪಡುನಚಿನ್ನ ಅನಿವಾರ್ಯತೆ ಉಂಡು ಇನ್ನಕ್ಕೆ ಏನ್ಯಾಗ ಬನ್ವಿ ಅವು ಸರ್ಕಾರದ ಕೆಲಸದ ಹೆಂಗೆಲ್ದಾಯ ಮಲ್ಪಡು ದೇವಸ್ಥಾನದ ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವ ಮಲ್ಪನಲ್ಲ ಸರ್ಕಾರದ ಕೆಲಸ ಅದೇ ಅಂತ ಬಣ್ಣ ಮುಜುರಾ ಇಲಾಖೆ ಅಲ್ಪ ಅಲ್ಪಬತ್ತಿನ ಕಲೆಕ್ಷನ್ ಇದೆ ತಂದು ಪೋನಾಗ ಜೀರ್ಣೋದ್ಧಾರ ಬ್ರಹ್ಮಕಲಶ ಮಲ್ಪನಲ್ಲ ಸರ್ಕಾರದ ಕೆಲಸ ಐನೇ ನಮ್ಮ ದೀವಂದೆ ನಮ್ಮೂರದ ದೇವಸ್ಥಾನ ಅಂತ ಅನ್ಪು ನೆನಚಿತ್ತ ಭಾವನಹಿ ಹೆಂಚ ಜೀರ್ಣೋದ್ಧಾರ ಎಂಚ ಬ್ರಹ್ಮಕಲಶೋತ್ಸವನ ಮಲ್ಪನಾ ಮೋಕ್ಷಧಾಮ ನಮ್ಮ ಒಂದು ಪಂಪು ನ ಚಿಂತ ಕೈ ಜೋಡಿಸೋನ ಚಿನ್ನ ಕೆಲಸನ ಮಲ್ಪಡು ಪ್ರಾಯಶಃ ಕಳಿಯ ನ್ಯಾಯ ತರ್ಪದ ಜನಕ್ಕನ ಬಾರಿ ಭಾರಿ ಖುಷಿ ಆತಂಡಿ ನಿಖಲು ಮಾತ ಒಟ್ಟು ಸೇರಿದು ಸಮಾಜಕ್ಕೆ ಮಾದರಿ ಆಪನಚಿನ್ನ ಒಂಜ್ ಮೋಕ್ಷಧಾಮದ ನಿರ್ಮಾಣದ ಕಾರ್ಯನ ಮಲ್ದಾರೆ ಆನಿ ನೀ ಶಿಲಾನ್ಯಾಸ ಲೆಪ್ಪನಾಗ ಏನು ಪಂಡಿತ್ ಇತ್ತೆ ಎಮ್ ಎಲ್ ಎ ಗ್ರಾಂಟೆಡ್ ನಾಲ್ಕು ಲಕ್ಷ ರೂಪಾಯಿ ಕೊರಪಂದು ನಾಲ್ಕು ಲಕ್ಷ ರೂಪಾಯಿ ಬೈದಿಂಡು ಆ ಒಂಜಿ ಸೇವೆಯನ್ನು ಮಲ್ಪ ನನ್ನ ಚಿನ್ನ ಯೋಗ ಭಾಗ್ಯಲ್ ಮಾತು ಇಂಕ ಕೊಡ್ತಾರೆ ಅಂತ ಪಂಪುನೆಯಲ್ಲಿ ನಾನು ಈ ಸಂದರ್ಭಗಳು ಪನೀರ್ಲೆ ಇಷ್ಟಪಡಪ பிரயாஷ கரீன் ஐந்து வருஷ இங்க லெக்கி திவக்கரண சுமார இரவத்தென்னு முப்பத்தி ஐந்து கோட்டி தோல இடி விஜயண அபிவிருத்தி திருஷ்டியே ரட்டு கிராமலை அனதானின்ன கிலோசம் மல்தி திண்ணு பிரயாஷினி கேர் கட்டே குருவெரிகே போதே பெல் தங்கடி போடு பன்புனச்சின்னாமே இங்கே பாலண்ண நைட்டி அது புத்திரஞ்சன மல்லோட்ட ரோடு ఆయన భారీ పొర్లు మల్తుంది నగరకి సంపర్క మల్పన చిన్న సమస్య వ్యవస్థ అండి ఆ కారణకోస్కరం ఇంచుడిది మస్తు జన బెల్తంగడికి సంపర్క ఆయర్లే మస్తు అనుకూలండి రహశా ఇంచుడిది బళ్లమంజ దేవస్థానం ఇప్పు ఇంచుడిది కొయ్యూరిప్పు ప్రతీ కొంచెం వ్యవస్థకి ఇని కొంచెం గేరు కట్టె మళ్ళా పేటే అది బిళవందిండు దాని పనందులేవడా ఈ గేరు కట్టె అంత పనుపునవు ఇని భారీ పొరులుడు బిళైవంతుండు అదికి మూల కారణవు కెండ ಮುಲ್ಪ ನಮ ನಂಬಿತ್ನ ಅಪ್ಪೆ ದಯಪಂಡ ನಾಳ ದುರ್ಗಾ ಪರಮೇಶ್ವರಿನ ಕ್ಷೇತ್ರ ಹೆಂಚ ಅಂದ್ಕೆಂಡ ನಮ್ಮ ಹೆಂಚ ಕಟೀಲ್ ಅಪ್ಪೇನು ನಂಬೋನ ಹೆಂಚ ಕೊಲ್ಲೂರದ ಅಪ್ಪೇನು ನಂಬೋನ ಅವೇ ರೀತಿ ಭಕ್ತರನ್ನ ಇಷ್ಟಾರ್ಥನ ಸಿದ್ಧಿ ಮಲ್ಪ ನಂಚಿತ್ನ ಒಂದು ಕ್ಷೇತ್ರ ಓಲುಂಡು ಕೆಂಡ ಅವು ನಮ್ಮ ನಾಳದು ದುರ್ಗಾ ಪರಮೇಶ್ವರಿ ಕ್ಷೇತ್ರ ಅಂತ ಬನ್ಪನೇ ನಮ್ಮ ಎನ್ನೋಣ ರಶೈನಿ ಹೊಲ್ತೊಲ್ತೋ ಜನಕಲಿ ಆ ಕ್ಷೇತ್ರಕ್ಕೆ ಭಕ್ತಿ ಭಕ್ತಿಪೂರ್ವಕವಾದ ಪ್ರಾರ್ಥನೆಯನ್ನು ಮಲ್ತದೆ ಇಷ್ಟಾರ್ಥನ ಸಿದ್ಧಿ ಮಲ್ತೊಂದು ಪೋಪನಚಿತ್ನ ವ್ಯವಸ್ಥೆ ಪ್ರೇಷ ಹಿಂಗೆ ಬಂದ್ರೆ ಖುಷಿ ಆಪಂಡು ಕಿಶೋರಣ್ಣನಚಿತ್ನ ಒಂಜೇ ಒಂಜಿ ಸಾಮಾನ್ಯ ಕಾರ್ಯಕರ್ತೆ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತೆ ರೇಷ ಹಸ್ರಣ್ಣನ ಮಾರ್ಗದರ್ಶನ ಬತ್ತದೆ ಅಪ್ಪ ಹಿಂಗೆ ಒಂಜಿ ರಾಜಕೀಯ ಶಕ್ತಿನ ಕೊರಲೇಂದು ಎಂದಾಗ ಕಿಶೋರ್ ಕಿಶೋರಣ್ಣನಲ್ಲ ಶಾಸಕೇ ಮಲ್ಪ ನಂಚಿತ್ನ ಆಶೀರ್ವಾದನ ಮಲ್ತು ನಂಚಿತ್ನ ಪು ಯಾನ್ಲ ಯಾನೆಲ್ಲ ಶಾಸಕ ದುಂಬೆ ಹಸರನ ಎರಡು ಮೂರು ಸರ್ ತಿಳಪಡದು ಸೇವೆನ ಮಲ್ಪದ ಆ ಒಂಜಿ ವ್ಯವಸ್ಥೆರಿಗೆ దేవర ప్రార్థన మలతారు ప్రయాశ అన్న రడ్నే సర్తి ఈ క్షేత్రద శాసక అండ అప్పే దుర్గాపరమేశ్వరి దేవరిన ఆశీర్వాద అందే ఈ సందర్భడు పండ్రే భారీ సంతోషం పడపే ప్రయశ ఇని అంచిన క్షేత్రడు వసంత్ మజాలిపు భువనేశ్వరిపూ అక్కల మాత తండ ఇని హరీష రిప మాతర్లేని హిందూ సమాజ పనుకు నచ్చిన నా నెడ నా కేసన మలత ప్రయే కట్ట కడ ఈతే పన్ రేపును నమ హిందులు ಒಂಜಾದ ಬದುಕು ನಂಚಿತ್ನ ಕಾಲಘಟ್ಟಡು ನಮ ಉಲ್ಲ ನಮ ಹಿಂದುಲು ಒಂಜಾದ ಬದುಕು ನಂಚಿತ್ನ ಕಾಲಘಟ್ಟಡು ಉಲ್ಲ ದೇವಸ್ಥಾನಕ್ಕೆ ಪೋನ ಗೆಂಚ ನಮ ಆ ಜಾತಿ ಈ ಜಾತಿ ತೂ ಅಂದೆ ಮಾತೆರ್ಲ ಆ ದೇವಸ್ಥಾನದಲ್ಲ ಪೋಪನ ಮೋಕ್ಷಧಾಮಗ ಪೋನಾಗ ಆ ಜಾತಿ ಈ ಜಾತಿ ತೂ ಅಂದೆ ಎಂಚ ನಮ ಮಾತೆರ್ಲ ಹಿಂದುಲೂನ್ ಪನ್ಪನ ಚಿತ್ತ ಕಲ್ಪನೆ ಮೋಕ್ಷಧಾಮಗ ಪೋಪನ ಜೀವನದ ಬದುಕಡ್ಲ ನಮ್ಮ ನನ್ನಡದುಂಬ ಹಿಂದಲು ಅಂತ ಪಂಪನ ಚಿನ್ನ ಕಲ್ಪೆನು ಮಾತ್ರ ಸಾಧ್ಯ ಈ ದೇಶ ನಮ್ಮ ಬದುಕೋಡ ಈ ದೇಶ ವರ್ಷದ ಬುಕ್ಕ ನಮ್ಮ ಭಾರಿ ನಿರೀಕ್ಷೆ ಇಪ್ಪತ ಎನ್ನ ಮಗೆ ಇಂಚಾವಡು ಎನ್ನ ಮಗೆ ಎಡ್ಡೆ ಬದುಕು ಕಟ್ಟೋಡು ಎನ್ನ ಮಗಲೆ ಎಡ್ಡೆ ಬದುಕು ಕಟ್ಟೋಡು ಅಂತ ಪಂಪನ ಚಿನ್ನ ನಿರೀಕ್ಷೆ ನಮ್ಮ ಜೋಕಲೆಗೋಸ್ಕರ ಬದುಕುವ ನಿಖಿಲ ಆ ನಿರೀಕ್ಷೆ ಬದುಕಡಿ ಒಂಜನೆಯ ಯೋಚನೆ ಮಲ್ಪಡು ಇರುವತ್ತೈದು ವರ್ಷದ ದಿನೋಡ್ದು ಬೊಕ್ಕ ವರ್ಷ್ದು ಬೊಕ್ಕ ಎನ್ನ ಮಗಲೆ ಗೇರು ಕಟ್ಟಡಿ ಎಂಚ ಬದುಕೆರೆ ಸಾಧ್ಯ ಎನ್ನ ಮಗೆ ಗೇರು ಕಟ್ಟಡಿ ಎಂಚ ಬದುಕುವೆ ಆ ಕಲ್ಪನೆಯನ್ನು ಹೊರನಿಕಲ್ ಮಲ್ತಂದ ಈ ಜಾತಿ ಮೇ ಆಯ್ ಶ್ರೀಮಂತೆ ನಿಂಬೆ ಬಡವೆ ಆಯ್ ಸ್ಪೃಶ್ಯೆ ಆಯ್ ಅಸ್ಪೃಶ್ಯ ಅಂತ ಪಂಪು ಚಿನ್ನ ಭಾವನೆ ಇನಿಯೇ ಮುಡ್ದು ಆ ದುಮ್ಮದ ಇವತ್ತೈದು ವರ್ಷದ ನಮ್ಮ ಜೋಕಲ್ನ ಭವ್ಯ ಭವಿಷ್ಯಗೋಸ್ಕರ ನಮಗಿನಿ ಒಂಜಾದ ಬದುಕು ನನ್ನ ಚಿನ್ನ ಕೆಲಸಕ್ಕೆ ಅವು ಪ್ರೇರಣೆ ಆಪುಣ ಆ ಕಾರಣಗೋಸ್ಕರ ನಮ್ಮ ಆ ದುಂಬದ ಜೋಕಲ್ನ ಭವಿಷ್ಯ ಇರುವತ್ತೈದು ವರ್ಷದ ಪಕ್ಕ ಎಂಚ ಇಪ್ಪುಣ ಒಂದು ಪನ್ಪ ನನ್ನ ಚಿನ್ನ ಕಲ್ಪನೆ ಬದುಕೊಡು ಯಾನ್ ಪಂಡೆ ಪಣೆ ಅಂದ್ಕೇಂದ ಮುರಣಿ ಪೆಹಲ್ಗಾಮಡು ಭಯೋತ್ಪಾದಕ ದಾಳಿ ಅಣಗ ಆಯೇ ಬಂಟೆನ ಆಯೇ ಬಿಲ್ಲವೆರ ಆಯೇ ಗೌಡ್ರ ಆಯ್ ದಲಿತರ ಐ ಭಟ್ರ ರ ಅಂತ ಅಕಲ್ ಆಕಲಿಕೇ ಹಿಂದುಲ ಬೇತೆ ಜಾತಿ ದಕಲ ಹಿಂದುಳು ಅಂತ ಪಂಪನೆ ಚಿನ್ನ ದೃಷ್ಟಿಡು ಜನ ನಮ್ಮ ಹಿಂದುಲೇನು ಕೆರೆದು ಪೋರತ್ತ ಆ ಅಪ್ಪೆಲ್ಲನ ಕುಂಕುಮ ಆ ಅಪ್ಪೆಲ್ಲನ ತಾಳಿ ಮಾಂಗಲ್ಯಗೆ ಕುತ್ತು ಬರ್ಪ ನಂಚಿತ್ತ ಕೆಲಸನ ಮಲ್ತಿರತ್ತ ಮಲ್ಪನಾಗ ಯೋಚನೆ ಮಲ್ತನಂಚಿನ ಐ ಹಿಂದೂ ಅಂದ್ ಮಾತ್ರ ಆ ಕಾರಣಗೋಸ್ಕರ ಅನ್ಪನ್ಪೆ ಇನಿ ದೇಶದ ಸೈನಿಕರು ಆಪರೇಷನ್ ಸಿಂಧೂರದ ಮೂಲಕ ನಮ್ಮ ಇರುವತ್ತಾಜು ಜನ ಹಿಂದುಲ್ನ ಜೀವನ ದತ್ತನಕ್ಕೆ ನೂದು ನೂತೈವ ಜನ ಆ ಭಯೋತ್ಪಾದಕರನ್ನು ಸಂವಾರ ಮಲ್ತನ ನಚಿದ ಕೆಲಸ ಮಲ್ತನ ನಚಿದ್ದ ಸೈನಿಕರಿಗೋಸ್ಕರ ನಮ್ಮ ಈ ದೇಶಕ್ಕೆ ಬದುಕೊಡು ಆ ಸೈನಿಕರಿಗೋಸ್ಕರ ನಾವು ಬದುಕೊಡು ನಮ್ಮ ರಾತ್ರಿ ನಿಶ್ಚಿಂತೆಡಿನಿ ಗೇರ್ ಕಟ್ಟೆಡೆ ನಮ್ಮ ನಿದ್ರೆ ಮಲ್ತದಂದಾಂಡ నిఖిలమైన నీ టీవీడు తూలే ఆ రాజస్థాన డిప్పును చిన్న జన రాత్రి ఎంచె చెప్పారా సాధ్య ఆ జమ్మూడిప్పును చిన్న జన రాత్రి ఎంచ చెప్పారా సాధ్య ఆ ఢిల్లీ డిప్పును చిన్న జన ఎంచ రాత్రి చెప్పారా సాధ్య అవే ఈయని నమ్మ బరిటమిని పాకిస్తాన్ ఎప్పుందా అండా నమ చెప్పరు ఎత్తుడా నమ నిశ్చింతడి జదం దాండ జీవద హంగు తొరేది ఈయన దినేష్ అని ಜೀವದ ಹಂಗು ತೊರೆದು ಸೈನಿಕರ ನಂಗೋಸ್ಕರ ಗಡಿ ಕಾತನಿಗೋಸ್ಕರ ಆ ಸೈನಿಕರೆಗ್ಲ ನಮ್ಮ ಬೊಲ್ಪಗೂ ದೇವರೇ ಹೆಂಗೆ ಎಡ್ಡೆ ಮಲ್ಪಲೆ ದೇವರೇ ಎನ್ನ ಜೋಕ್ಲೆಗ್ ಎಡ್ಡೆ ಮಲ್ಪಲೆಂದು ಪ್ರಾರ್ಥನೆ ಮಲ್ಪನಾಗ ಯಾನಿಕೊಳ್ಳ ನಮ್ರವಾದ ವಿನಂತಿ ಮಲ್ಪವೆ ಈ ದೇಶ ಕ ಸೈನಿಕರೆಗ್ಲ ದೇವರ ಎಡ್ಡೆ ಮಲ್ಪಲೆ ಎಂದು ಪಂಡದು ನಮ್ಮ ಮಾತೆರಲ ಪ್ರಾರ್ಥನೆ ಮಲ್ಪೊಡು ನಮ್ಮ ಮಾತೆರಲ ಪ್ರಾರ್ಥನೆ ಮಲ್ಪಡು ಆ ಮೂಲಕ ಇಡೀ ಹಿಂದೂ ಸಮಾಜ ಇಡೀ ಭಾರತ ಒಂಜಾದ ಬದುಕೆರೆ ಸಾಧ್ಯ ಏರ ಇರು ಇಸ್ಲಾಂ ವಿರೋಧಿಯಾನ್ ಯಮಣ್ಣನ್ ಇಸ್ಲಾಂ ವಿರೋಧಿ ಅತ್ತೆ ಏರು ಈ ದೇಶ ಭಯೋತ್ಪಾದಕ ಚಟುವಟಿಕೆ ಮಲ್ಪರ ಆಯನ ವಿರೋಧಿ ಏರ್ ಹಿಂದೂ ಪೊನ್ನಲಿನ ಲವ್ ಜಿಯಾದ್ ಮಲ್ಪರ ಆಯನ ವಿರೋಧಿ ಏರ್ ಈ ದೇಶದ ಅಸ್ಮಿತೆತೆಗೆ ಈ ದೇಶದ ವಿರುದ್ಧ ಪಾಕಿಸ್ತಾನ್ ಜಿಂದಾಬಾದ್ ಅಂದ ಪಾಡುವೆನಾ ಅಂಚಿತ್ ನಕಲಿನ ವಿರೋಧಿ ಅವು ಹಿಂದೂ ಇಪ್ಪಾಡು ಮುಸಲ್ಮಾನ್ ಇಪ್ಪಳು ಕ್ರಿಶ್ಚಿಯನ್ ಇಪ್ಪಡು ಏರೆ ಈ ದೇಶದ ವಿರುದ್ಧ ಏರುಲೇರ ಆಕಲೇನು ಯಾನ ಖಂಡಿತವಾದ್ಲ ವಿರೋಧಿಸೋನಚಿನ ವ್ಯಕ್ತಿ ಐಟಲ ಯಾನ್ ಏರಿ ಶಾಸಕೇ ಏರೇಗೇಣ್ಣ ಸುರೂಖಾನು ಹಿಂದೂ ಸಮಾಜದ ರಕ್ಷಕೆ ಆದಿಯಾನು ಈ ಕ್ಷೇತ್ರ ಕೆಲಸ ಮಲ್ಪುನಾಯೇ ಯಾನ ಈ ಕರ್ನಾಟಕ ಕೆಲಸ ಎದೆ ತಟ್ಟದ ಬನ್ಪೆ ಯಾನಿ ಹಿಂದೂ ಶಾಸಕೇ ಏನು ಹಿಂದೂ ಶಾಸಕೇ ಹಿಂದೂ ಶಾಸಕೇ ಆ ಮೂಲಕ ಸಮಾಜನ ಕಾಪು ಕೆಲಸನ ಮಲ್ಪಡು ಕೇಶವನ್ನ ಕೆಲಸವನ್ನು ಇರಗಿನ ಪಂಪೆ ಹಿರೇಗೆ ಎಂಚಿನ ಉಂಡ ಏತ ಬಾಕಿ ಉಂಡ ಕಿಶೋರಣ್ಣೆಲ್ಲ ಉಳಿರಿ ಯಾನು ಕೂಡ ಐದು ಲಕ್ಷ ರೂಪಾಯಿ ಎಮ್ ಎಲ್ ಎ ಗ್ರಾಂಟೆಡ್ ಇರ್ನ ಮೋಕ್ಷಧಾಮದ ಕೆಲಸಗೋಸ್ಕರ ಕೋರ್ಪು ನೆಚ್ಚಿನ ಕೆಲಸನ ಮಲ್ಪೆ ಬಂದು ನಚಿನ್ನ ಆ ಪ್ರಾತಿರಲ್ಲಿ ಏನು ಈ ಸಂದರ್ಭಂದು ನಿಖಲನೊಟ್ಟಿಗೆ ಏ ಫಲ ಯಾನುಲ್ಲೇ ಹಿಂದೂ ಸಮಾಜ ಹಿಂದೂ ಸಮಾಜದ ದೇವಸ್ಥಾನ ಹಿಂದೂ ಸಮಾಜದ ಮೋಕ್ಷಧಾಮ ಹಿಂದೂ ಸಮಾಜಗೋಸ್ಕರ ಯಾನ ಸರ್ವತ್ರ ಏ ಫಲ ಈ ಕಡೆತ ತ ಉಸುಳಿಪು ನಡೆ ಮುಟ್ಟ ಹಿಂದೂ ಸಮಾಜಗೋಸ್ಕರ ಬದುಕು ನೆಂಚಿದವಜಿ ಭಾರತೀಯ ಜನತಾ ಪಾರ್ಟಿ ಆರ್ ಎಸ್ ಎಸ್ ದ ಕಾರ್ಯಕರ್ತೆಯ ಪಂಪನೇನು ಈ ಸಂದರ್ಭಂದು ಮಾತರೆಗಳ ವಂದಿಸದೆ ನಮ ನಮಕ್ಕೋಸ್ಕರ ಶಕ್ತಿ ತಿಂಜಾಯ್ ನೆಂಚಿತನ ಆ ಗಡಿಕಾಪ ನೆಂಚಿತ್ನ ಸೈನಿಕರಿಗೆ ರಡ್ ಕೈದಿರ್ತದೆ ಭಾರತ ಮಾತೆ ಘೋಷಣೆ ಎರೆ ಘೋಷಣೆ ಪಾಡ್ಲಿಕ್ಕ ಅಂದ್ಕೇಂಡ ಅವು ನಮ್ಮ ಗಡಿಕಾಪ ನೆಂಚಿತನ ಆ ವೀರ ಯೋಧರೆಗ್ ನಮ ನಮನ ಸಲ್ಲಿಸಾಯ ಲೆಕ್ಕ ಅಂತ ಪನ್ನ ಪಾತೆ ನನ್ನ ಪನ್ನದು ಆ ಭಾರತ ಮಾತೆಗೆ ರಡ್ಡಿ ಜಯಕಾರ ಪಾಡೋಣ ಒಂದು ಪನ್ನೊಂದು ಏನ್ ರಡ್ಡಿ ಪಾತೆ ನಮಗೆ ಸಭೆ ಮಾತಾ ಕೀ ಅಕ್ಕನ ಅಕ್ಕಲ್ಲ ಚಳಿ ಬಿಡ್ದು ಮಾತೆರ್ಲ ಚಳಿ ಬಿಡ್ದು ರಡ್ಡಿ ಘೋಷಣೆ ಪಾಡೋಡು ಮೂಲಿಪ್ಪು ಮಾಜಿ ಸೈನಿಕರ ಮೂಲಕ ಇತ್ತ ಗಡಿ ಕಾಪು ಸೈನಿಕರಿಗೆ ಪ್ರೇರಣೆ ಅವರು ಭರತ್ ಮಾತಾ ಕೀ ಭರತ್ ಮಾತಾ ಕೀ ಭರತ್ ಮಾತಾ ಕೀ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ